ಹೋದ್ರು ನೀವು ಯಾಕೆ ಹೇಳ್ತಾ ಇದ್ದೀರಾ ಕುಮಾರಸ್ವಾಮಿ ಹೆಸರನ್ನ? ಎಲ್ಲ ಒಬ್ರು ಒಬ್ರು ತಂದಾಕಿ ಮನೆಗಳ ಕೆಲಸ ಮಾಡ್ತಾ ಇದ್ದೀರಾ ನೀವು. ನಿಮ್ ಮನೆ ಡ್ಯೂಟಿ ನಿಮ್ಗೆ ಏನ್ ಬಂದದ್ ಮಾಡಿ. ಎಲ್ಲಿ ಕುಮಾರಸ್ವಾಮಿ ಹೇಳಿದ್ದಾರೆ? ಏನಾದ್ರು ಕುಮಾರಸ್ವಾಮಿ ಮಾತ್ರ ಡ್ಯೂಟಿ ಇದೆಯಾ ನಿಮ್ಮ ಹತ್ರ ದಾಖಲೆ?
ಮೊದಲೆಲ್ಲ ಸುದ್ದಿ ಮಾಧ್ಯಮಗಳು ಅಂದರೆ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು, ಜನರು ಸ್ವಲ್ಪ ಹೆದರ್ಕೋತಾ ಇದ್ರು. ಅದರಲ್ಲೂ ರಾಜಕಾರಣಿಗಳಂತೂ ಮಾಧ್ಯಮಗಳ ತಂಟೆಗೆ ಹೋಗ್ತಿರಲಿಲ್ಲ, ಮಾಧ್ಯಮಗಳ ವಿರುದ್ಧನೇ ಮಾತನಾಡ್ತಿರ್ಲಿಲ್ಲ. ಆದರೆ ಇವತ್ತು ಮಾಧ್ಯಮಗಳು ಯಾವ ಸ್ಥಿತಿ ತಲುಪಿಟ್ಟಿದೆ ಅಂದರೆ ರಾಜಕಾರಣಿಗಳೇ ತಿರುಗಿ ಬೀಳ್ತಾ ಇದ್ದಾರೆ, ಕ್ಯಾಕ್ರಸ್ ಉಗಿತಾ ಇದ್ದಾರೆ. ಆ ಮಟ್ಟಿಗೆ ತಲುಪಿಡ್ತಾ ಇದ್ದೀವಿ ಮಾಧ್ಯಮದವರು ಅಂತ ಅನ್ನಿಸ್ತಾ ಇದೆ. ಇದಕ್ಕೆ ಉದಾಹರಣೆ ಅಂದರೆ ನಿನ್ನೆ DK SHIVAKUMAR ಅವರು ಆಡಿದಂತಹ ಒಂದು ಮಾತು. ಮಾಧ್ಯಮದವರು DK SHIVAKUMAR ಅವ್ರಿಗೆ ಹೇಳ್ತಾರೆ, ಸರ್ ನೀವು ಅಮಿತ್ ಶಾ ಅವ್ರ ಜೊತೆ ಟಚ್ಚಲ್ಲಿದ್ದೀರಾ ಅಂತ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ ಅಂದ ತಕ್ಷಣವೇ, ಯಾವನ್ರಿ ಹೇಳಿದ್ದು, ಕುಮಾರಸ್ವಾಮಿ ಆ ರೀತಿ ಎಲ್ಲರೂ ಹೇಳಿದ್ದಾರೆ, ತೋರಿಸ್ರಿ ನೋಡೋಣ, ಸುಮ್ಮನೆ ಈ ರೀತಿ ಸುದ್ದಿಗಳನ್ನೆಲ್ಲ ತೋರಿಸಿ, ಬೇಕಾಬಿಟ್ಟಿ ಸುದ್ದಿಗಳನ್ನು ತೋರಿಸಿ ನಮಗೂ ಅವ್ರಿಗೂ ತಂದಿಕ್ಕೋ ಕೆಲಸ ಮಾಡ್ತಾಯಿದ್ದೀರಾ ಥೂ ಅಂತ ಉಗೀತಾರೆ, ಕ್ಯಾಕ್ರಸ್ ಉಗೀತಾರೆ ಮಾಧ್ಯಮದವ್ರಿಗೆ. ಸುಮ್ಮನೆ ಏನೇನೋ ಮನ್ಸಿಗೆ ಬಂದಿದ್ದನ್ನ ಸುದ್ದಿಗಳನ್ನ ತೋರಿಸ್ಬೇಡಿ, ನಿಜ ತೋರಿಸಿ, ಸತ್ಯ ತೋರಿಸಿ, ಬರೀ ಈ ರೀತಿ ತಂದಿಕ್ಕ ಕೆಲಸ ಮಾಡಬೇಡಿ, ಹಾಳು ಮಾಡಬೇಡಿ ಒಬ್ಬರು ಜೀವನನ ಅಂತೇಳಿ ನೇರವಾಗಿಯೇ ಮಾಧ್ಯಮಗಳಿಗೆ DK SHIVAKUMAR ಎಚ್ಚರಿಕೆಯನ್ನು ಕೊಡ್ತಾರೆ. ಮತ್ತು ಮಾನನಷ್ಟ ಮೊಕದ್ದಮೆ ಹೂಡ್ತೀನಿ ಈ ರೀತಿ ಸುಳ್ಳು ಸುದ್ದಿಗಳನ್ನು ನೀವು ಸೃಷ್ಟಿ ಮಾಡಿದ್ರೆ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾರೆ. DK SHIVAKUMAR ಆ ರೀತಿ ಎಚ್ಚರಿಕೆ ಕೊಟ್ಟಿದ್ರೂ ಕೂಡ ಇವತ್ತಿಗೂ ಆ ಸುದ್ದಿ ಶುರು ಮುಂದುವರಿಸ್ತಾನೆ ಇದ್ದಾರೆ. ಓ DK SHIVAKUMAR ಮುಖ್ಯಮಂತ್ರಿ ಆಗಲಿಕ್ಕೆ ಆಗಲೇ ಎಮ್ ಎಲ್ ಎಗಳು ತಂಡ ಕಟ್ತಾ ಇದ್ದಾರಂತೆ, ಹೋಟ್ಲಲ್ಲಿ ಉಳ್ಕೋತಾ ಇದ್ದಾರಂತೆ, ಹೋಟ್ಲಲ್ಲಿ ಬುಕ್ ರೂಮ್ಗಳು ಬುಕ್ ಆಗಿದೆಯಂತೆ, ಕುದುರೆ ವ್ಯಾಪಾರ ಶುರುವಾಗಿದೆಯಂತೆ. DK SHIVAKUMAR ಮತ್ತು ಸಿದ್ದರಾಮಯ್ಯನವರು ತಮ್ಮ ತಮ್ಮ ಎಮ್ ಎಲ್ ಎಗಳನ್ನು ಹಿಡಿದಿಟ್ಕೊಳ್ಳೋಕ್ಕೆ ನೂರಾರು ಕೋಟಿ ಖರ್ಚು ಮಾಡ್ತಾ ಇದ್ದಾರಂತೆ ಅನ್ನೋ ತಲೆ ಬುಡ ಇಲ್ಲದೆ ಇರೋ ಸುದ್ದಿಗಳನ್ನು ತೋರಿಸ್ತಾ ಇದ್ದಾರೆ. ಮತ್ತೆ DK SHIVAKUMAR ಅವರ ಪಿತ್ತ ನೆತ್ತಿಗೇರಿಸೋದಂತೂ ಖಂಡಿತ. ಯಾಕಂದರೆ DK SHIVAKUMAR ಆ ರೀತಿಯ ಕೆಲಸ ಮಾಡ್ತಿಲ್ಲ. ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ನಡೀತಾ ಇರೋದು DK SHIVAKUMAR ಮುಖ್ಯಮಂತ್ರಿ ಆಗಬೇಕು ಅನ್ನೋ ವಿಚಾರಕ್ಕಿಂತ DK SHIVAKUMAR ಅವರನ್ನು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿಯೇ ಮುಂದುವರಿಸಬೇಕು, ಇದನ್ನು ಹೈಕಮಾಂಡ್ ಗಮನಕ್ಕೆ ತರಬೇಕು ಅನ್ನೋ ಕಾರಣಕ್ಕೆ ಕೆಲವರು ದೆಹಲಿಗೆ ಹೋಗ್ತಾ ಇರೋದು. ಹೈಕಮಾಂಡ್ ಯಾವ ಕಾರಣಕ್ಕೂ DK SHIVAKUMAR ಅವರನ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬಾರ್ದು ಅನ್ನೋ ವಿಚಾರ ಈಗ ಕಾಂಗ್ರೆಸ್ನಲ್ಲಿ ಸದ್ದು ಮಾಡ್ತಾ ಇರೋದು. ಈ ಕಾರಣದಿಂದ ಅಲ್ಲಿ ಬೆಳವಣಿಗೆಗಳು ನಡೀತಾ ಇದೆ. ಆದರೆ ಇವರು ತೋರಿಸೋ ರೀತಿ ಅಲ್ಲ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ಸಾಮಾನ್ಯ ಜನರು ಕೂಡ ಇದ್ರ ಬಗ್ಗೆ ಪೋಸ್ಟ್ಗಳನ್ನು ಮಾಡ್ತಾ ಇದ್ದಾರೆ. ಒಬ್ಬರು ಪೋಸ್ಟ್ ಮಾಡಿದ್ದಾರೆ ನೋಡಿ, ಮಾಧ್ಯಮಗಳು ಮತ್ತು ಕೆಲವರು ತುಂಬ ಉದ್ವೇಗದಲ್ಲಿ ಇದ್ದಂಗೆ ಕಾಣುತ್ತೆ, ಸಿ ಎಂ ಸ್ಥಾನ ಬದಲಾಗುತ್ತೆ ಅಂತ ಇವ್ರು ಏನೇನೋ ತೋರಿಸ್ತಾ ಇದ್ದಾರೆ. ಇವರೆಲ್ಲರೂ ಸ್ವಲ್ಪ ಸಮಾಧಾನವಾಗಿರಿ, ಈ ಫೈಟ್ ನಡೀತಿರೋದು ಅಧ್ಯಕ್ಷ ಹುದ್ದೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ಶಿವಕುಮಾರ್ ಅವರೇ ಮುಂದುವರಿಯಬೇಕು ಮತ್ತು ಅವರೊಬ್ಬರೇ ಉಪಮುಖ್ಯಮಂತ್ರಿ ಆಗಿರಬೇಕು ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ಅನ್ನೋ ಹೋರಾಟವೇ ಹೊರತು ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಪಕ್ಷದ ಹೈಕಮಾಂಡ್ ಮಟ್ಟದಲ್ಲಿ ಇಲ್ಲವೇ ಇಲ್ಲ. ಸಿದ್ದರಾಮಯ್ಯ ಅವರನ್ನು ಪದತ್ಯಾಗ ಮಾಡಿ ಅಂತ ಹೇಳೋದಕ್ಕೆ ಹೈಕಮಾಂಡ್ ಬಳಿ ಯಾವುದೇ ಕಾರಣಗಳು ಇಲ್ಲ, ಸುಮ್ಮನಿರಿ, ಏನೇನೋ ತೋರಿಸ್ಬೇಡಿ ಅಂತೇಳಿ ಸಾಮಾನ್ಯ ಜನರು ಕೂಡ ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡ್ತಾ ಇದ್ದಾರೆ. ಹೀಗಾಗಿ ಕಾಂಗ್ರೆಸ್ನಲ್ಲಿ ನಡೀತಿರುವಂತಹ ಬೆಳವಣಿಗೆ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸೋದಕ್ಕಲ್ಲ, DK SHIVAKUMAR ಅವರನ್ನು ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸೋದಕ್ಕೆ ಮತ್ತು ಉಪಮುಖ್ಯಮಂತ್ರಿ ಒಬ್ಬರೇ ಇರಬೇಕು, ಹೆಚ್ಚುವರಿ ಉಪಮುಖ್ಯಮಂತ್ರಿಗಳು ಸೃಷ್ಟಿ ಮಾಡಬಾರ್ದು. ಇದನ್ನು ಗಮನ ಸೆಳೆಯೋದಕ್ಕೆ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಅದು ನಡೀತಾ ಇರೋದು. ಮುಖ್ಯಮಂತ್ರಿ ಬದಲಾವಣೆ ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆ ನಡೆದೇ ಇಲ್ಲ. ಹೈಕಮಾಂಡ್ ಈಗಾಗಲೇ ಕಡಾಖಂಡಿತವಾಗಿ ಹೇಳ್ಬಿಟ್ಟಿದೆ, ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋದಕ್ಕಾಗಲ್ಲ, ಅವರ ಶಕ್ತಿಯನ್ನು ನಾವು ಉಪಯೋಗಿಸ್ಕೋಬೇಕು, ಮುಂದಿನ ಲೋಕಸಭಾ ಚುನಾವಣೆಗೆ ಸಿದ್ದರಾಮಯ್ಯನವರ ಶಕ್ತಿಯನ್ನು ಬಳಸ್ಕೋಬೇಕು, ಅವರನ್ನೇ ಕೆಳಗಡೆ ಇಳಿಸ್ಬಿಟ್ರೆ ಲೋಕಸಭಾ ಚುನಾವಣೆಗೆ ನಾವು ಹೇಗೆ ತಯಾರಿ ಮಾಡ್ಕೊಳ್ಳೋದು, ಅದಕ್ಕೆ ಸಿದ್ದರಾಮಯ್ಯನವ್ರು ಇಳಿಸೋಕ್ಕೆ ಸಾಧ್ಯವಿಲ್ಲ ಅಂತ ಅವರು ಕಡ್ಡಿ ತುಂಡಾದಂತೆ ಹೇಳಿದ್ದಾರೆ. ಅದು DK SHIVAKUMAR ಅವರಿಗೆ ಸ್ಪಷ್ಟಪಡಿಸಿದ್ದಾರೆ. ಅದು ಗೊತ್ತಾದ ಮೇಲೇ DK SHIVAKUMAR ಅವರು ನಾನು ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯಬಹುದು, ಯಾರು ಬೇಜಾರಾಗಬೇಡಿ ಅನ್ನೋ ಒಂದು ಸುಳಿವನ್ನು ಕೊಟ್ಟಿದ್ರು. ಅದು ಆ ಅಧ್ಯಕ್ಷ ಸ್ಥಾನವನ್ನು ಉಳಿಸ್ಕೊಳ್ಳೋದಕ್ಕೆ ಈ ರೀತಿ ಬೆಳವಣಿಗೆಗಳು ನಡೀತಾ ಇದೆ ಹೊರತು ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ನಡೀತಿಲ್ಲ, ನೀವುಗಳು ಸೃಷ್ಟಿ ಮಾಡ್ತಾ ಇರೋದು ಅಂತೇಳಿ ಸಾಮಾನ್ಯರು ಕೂಡ ಇವತ್ತು ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿ ಮಾಧ್ಯಮಗಳ ದ್ವಂದ್ವ ನೀತಿಯನ್ನು ತೋರಿಸ್ತಾ ಇದ್ದಾವೆ. ಇದು ನಿಜಕ್ಕೂ ಮಾಧ್ಯಮಗಳು ಅರ್ಥ ಮಾಡ್ಕೋಬೇಕು. ಜನಗಳ ವಿಶ್ವಾಸವನ್ನು ಕಳ್ಕೊತಾ ಇದ್ದೀವಿ ನಾವೆಲ್ಲ ಮಾಧ್ಯಮದವರು. ರಾಜಕಾರಣಿಗಳಂತೂ ನಮ್ಮನ್ನ ಕೇರೆ ಮಾಡ್ತಿಲ್ಲ, ಡೈರೆಕ್ಟಾಗಿ ಬೈಯೋದಕ್ಕೆ ಶುರು ಮಾಡಿದ್ದಾರೆ. ನಾವೆಲ್ಲ ಮಾಧ್ಯಮದವರು ಸ್ವಲ್ಪನಾದರೂ ನಾವು ಜವಾಬ್ದಾರಿಯಿಂದ ನಡ್ಕೊಳ್ಳದೇ ಇದ್ದರೆ ಮುಂದಿನ ದಿನಗಳಲ್ಲಿ ಇರೋ ಬರೋ ಮರ್ಯಾದೆನೂ ನಾವು ಕಳ್ಕೋಬೇಕಾಗತ್ತೆ. ಅದ್ರ ಬಗ್ಗೆ ಮಾಧ್ಯಮದವರು ಎಚ್ಚರಿಕೆ ವಹಿಸಲೇಬೇಕು.
ಈಗೇನಾದ್ರು ನಾನು ಅಮಿತ್ ಶಾ ಜೊತೆ ಇದ್ದೀನಿ ಅಂತ ಹೇಳಿದಾರ?
ಕುಮಾರಸ್ವಾಮಿ ಹೇಳಿಲ್ಲ ಸರ್, ಈಗ ಹೇಳಿಲ್ಲ ಸರ್.
ಮತ್ತೆ ಮತ್ತೆ ಯಾಕೆ ನನ್ಗೆ ಹೇಳಿದ್ರಿ ಅದನ್ನ? ನೀವ್ ಯಾಕೆ ಅದನ್ನ ವಿಚಾರ ಹೇಳಿ ನನ್ನ ಮಿಸ್ಗೈಡ್ ಮಾಡ್ತಾ ಇದ್ದೀರಾ ನೀವು?
ಆ ಬಗ್ಗೆ ಇವಾಗ ಚರ್ಚೆ ಆ ಬಗ್ಗೆ ಚರ್ಚೆ ಆಗ್ತಾ ಇದೆ. ವಿಜಯೇಂದ್ರ
ಕುಮಾರಸ್ವಾಮಿಗೂ ಉತ್ತರ ಕೊಡ್ತೀನಿ, ವಿಜಯನ್ಗೂ ಉತ್ತರ ಕೊಡ್ತೀನಿ ನಾನು. ನೀವು ಇರೋದನ್ನ ಕರೆಕ್ಟ್ ಆಗಿ ಹೇಳ್ಬೇಕು.
ಇದೆಲ್ಲ ಕಾಂಗ್ರೆಸ್ನಲ್ಲಿ ಸೃಷ್ಟಿ ಮಾಡ್ತಾ ಇರ್ತಕ್ಕಂತಹ ತಂತ್ರ, ಅದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತು ಅಂತ ಹೇಳ್ಬಿಟ್ಟು ವಿಜಯೇಂದ್ರ ಸ್ಪಷ್ಟನೆ ಕೊಟ್ಟಿದ್ದಾರೆ ಸರ್.
ಕಾಂಗ್ರೆಸ್ ಬಿಡ್ರಿ ನೀವು. ನೋ ನೋ ನೋ, ನಾನ್ ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ, ಕುಮಾರಸ್ವಾಮಿ ಮಾತಾಡಿದ್ರೆ ಕುಮಾರಸ್ವಾಮಿ ನಾನು ರಿಯಾಕ್ಟ್ ಕೊಡ್ತೀನಿ ನಾನು.
ಇದಕ್ಕೆ
ವಿಜಯೇಂದ್ರ ಮಾತಾಡಿದ್ರೆ ವಿಜಯೇಂದ್ರ ಮಾತಾಡ್ತೀನಿ. ಕುಮಾರಸ್ವಾಮಿ ಹೇಳ್ದೆ ಹೋದವ್ರನ್ನ ನ್ಯಾಯ ಕುಮಾರಸ್ವಾಮಿ ಹೆಸರು ತೆಗಿತಾ ಇದ್ದೀರಾ ನೀವು? ಕುಮಾರಸ್ವಾಮಿಗೂ ನಮಗೂ ನಡೀತಾ ನಡೆದಿದೆ ಬೇಕಾದಷ್ಟು, ಅದಕ್ಕೆ ನಾನು ಉತ್ತರ ಕೊಡ್ತೀನಿ ನಾನು. ಈಗ ಅವನು ಯತೀಂದ್ರ ಮಾಡ್ದ ಹೆಸರನ್ನ ಎಲ್ಲ ಒಬ್ರು ಒಬ್ರು ತಂದಾಕಿ ಮನೆಗಳ ಕೆಲಸ ಮಾಡ್ತಾ ಇದ್ದೀರಾ ನೀವು. ನಿಮ್ ಮನೆ ಡ್ಯೂಟಿ ನಿಮ್ಗೆ ಏನ್ ಬಂದದ್ ಮಾಡಿ. ಎಲ್ಲಿ ಕುಮಾರಸ್ವಾಮಿ ಹೇಳಿದ್ದಾರೆ? ಏನಾದ್ರು ಕುಮಾರಸ್ವಾಮಿ ಮಾತ್ರ ಡ್ಯೂಟಿ ಇದೆಯಾ ನಿಮ್ಮ ಹತ್ರ ದಾಖಲೆ?
ಸರ್, ಅಲ್ಲಿ ಕುಮಾರಸ್ವಾಮಿ ಅಂತ ಪ್ರಸ್ತಾಪ ಆಗಿಲ್ಲ ಸರ್.
ರೇ ಇಲ್ಲಿ ಹೇಳಿದ್ರಿ ನನ್ಗೆ, ಯಾವನಾರು ಹೇಳಿರ್ಲಿ ಕುಮಾರಸ್ವಾಮಿ ಅಂತ ನೀವು ಹೇಳಿದ ನನ್ನ ಹತ್ರ.
ಅಲ್ಲಿ ಮಧ್ಯದಲ್ಲಿ ಯಾರೋ ಕುಮಾರಸ್ವಾಮಿ ಅಂತ ಇಲ್ಲಪ್ಪ, ಯಾರಾದ್ರೂ ಹೇಳಿದ್ರ ಅವ್ರು
ಅವ್ರು ಹೇಳಿದ್ದು ಮಹತ್ವದ ಕ್ರಾಂತಿ ಆಗ್ಲಿದೆ ಅಂತ ಸರ್ ಆರು ತಿಂಗಳಲ್ಲಿ.
ಮಹತ್ವ ಕ್ರಾಂತಿ ಹೇಳ್ಬೋದು, ಅದೇನ್ ರಾಜಕೀಯವಾಗಿ ಮಾತಾಡ ನೀವು, ನನ್ಗೆ ಅದೆಲ್ಲ ಮುಖ್ಯ ಅಲ್ಲ.
ಹೌದು,
ನೀವು ಹೇಳಿದ ನನ್ಗೆ ಕುಮಾರಸ್ವಾಮಿ ಅವರು ನೀವು ಅಮಿತ್ ಶಾ ಜೊತೆ ಟಚ್ ಅಲ್ಲಿ ಇದ್ದೀರಾ ಅಂತ ಹೇಳಿದ್ರು ಅಂತ ಹೇಳಿದ್ರಿ.
ಅವ್ರು ಹೇಳಿಲ್ಲ.
ಯಾವ ದಾಖಲೆ ಮೇಲೆ ಹೇಳಿದ್ರಿ ನೀವು? If you asset ಹೇಳಿ ನನಗೆ.
ಲೋಗೋ ಡೌನ್ ಮಾಡಿ ಸ್ವಲ್ಪ.
ನಾನು ಅದಕ್ಕೆ ಹೇಳ್ತಾರೆ, ಅವ್ರು ಹೇಳಿದ್ರೆ ನಾನು ಡಿಫಾರ್ಮೇಶನ್ ಕೇಸ್ ಹಾಕ್ತೀನಿ ಅಂತ ಹೇಳ್ತಾ ಇರೋದು ನಾನು. ನೀವು ಸುಮ್ಮನೆ ಏನು ಹೇಳ್ದೆ ಹೋದ ಶಿವನ ನೀವು ನನ್ಗೆ ಲೀಕ್ ಮಾಡ್ತಾ ಇದ್ದೀರಾ, ಆಮೇಲೆ ಹೇಳ್ತಾ ಸೃಷ್ಟಿ ಮಾಡ್ತಾ ಇದ್ದೀರಾ ನೀವು, ಆಮೇಲೆ ನೋಡಿದ್ರೆ ವಿಜಯೇಂದ್ರನ ಹೆಸರು ಹೇಳ್ತಾ ಇದ್ದೀರಾ.
ಅಣ್ಣ, ಕ್ಯಾಮ್ರಾ ಹಿಂದ್ಗಡೆ ಸ್ವಲ್ಪ.
ಈ ಕೆಲಸಕ್ಕೆಲ್ಲ ನೀವೆಲ್ಲ ಹೋಗ್ಬಿಟ್ಟು ನಿಮ್ಮ ರೆಪ್ಯುಟೇಷನ್ ಎಲ್ಲ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ. ನೀವು ಹಾಳಾಗೋದಲ್ದೆ ನಾವು ನಲವತ್ತೈದು ವರ್ಷ ರಾಜಕಾರಣ ಮಾಡ್ಕೊಂಡು ಇಲ್ಲಿವರೆಗೂ ಬದುಕಿದೀವಿ ನಾವು. ಯಾವ ರೀತಿ ಏನಾದ್ರು ಹೆಚ್ಚು ಕಮ್ಮಿ ಮಾಡಿದ್ರೆ ಯಾವ ಟಿವಿಯನ್ನು ಇದು ಮಾಡ್ತೀರೋ ನಾನು ಸುಮ್ಮನೆ ಬಿಡೋದಿಲ್ಲ, ನಿಮ್ಮ ಮೇಲೆ ಬೆನ್ನತ್ತಿ ಬಿಡ್ತೀನಿ. ನಿನಗೆ ಹಿಂದೆ ಟಿವಿ ನೈನ್ ಹೆಂಗ್ ಬೆನ್ನತ್ತಿದೆ ಹಂಗೆ ನಾನು ಹೆಸರನ್ನ ಎಲ್ಲ ಒಬ್ರಿಗೊಬ್ರು ತಂದಾಕಿ ಮನೆಗಳ ಕೆಲಸ ಮಾಡ್ತಾ ಇದ್ದೀರ ನೀವು. ನಿಮ್ ಮನೆ ಡ್ಯೂಟಿ ನಿಮ್ಗೆ ಏನ್ ಬಂದದ್ ಮಾಡಿ. ಎಲ್ಲಿ ಕುಮಾರಸ್ವಾಮಿ ಹೇಳಿದ್ದಾರೆ? ಏನಾದ್ರು ಕುಮಾರಸ್ವಾಮಿ ಮಾತ್ರ ಡ್ಯೂಟಿ ಇದೆಯಾ ನಿಮ್ಮ ಹತ್ರ ದಾಖಲೆ?
ಸರ್, ಅಲ್ಲಿ ಕುಮಾರಸ್ವಾಮಿ ಅಂತ ಪ್ರಸ್ತಾಪ ಆಗಿಲ್ಲ ಸರ್.
ರೇ ಇಲ್ಲಿ ಹೇಳಿ ನೀವು ನನ್ಗೆ, ಯಾವನಾರು ಹೇಳಿರ್ಲಿ ಕುಮಾರಸ್ವಾಮಿ ಅಂತ ನೀವು ಹೇಳಿದ ನನ್ನ ಹತ್ರ.
ಅಲ್ಲಿ ಮಧ್ಯದಲ್ಲಿ ಯಾರೋ ಕುಮಾರಸ್ವಾಮಿ ಅಂತ ಇಲ್ಲಪ್ಪ, ಯಾರಾದ್ರೂ ಹೇಳಿದ್ರ ಅವ್ರು.
ಅವ್ರು ಹೇಳಿದ್ದು ಮಹತ್ವದ ಕ್ರಾಂತಿ ಆಗ್ಲಿದೆ ಅಂತ ಸರ್ ಆರು ತಿಂಗಳಲ್ಲಿ.
ಮಹತ್ವ ಕ್ರಾಂತಿ ಹೇಳ್ಬೋದು, ಅದೇನ್ ರಾಜಕೀಯವಾಗಿ ಮಾತಾಡ ನೀವು ನನ್ಗೆ ಅದೆಲ್ಲ ಮುಖ್ಯ ಅಲ್ಲ.
ಹೌದು.
ನೀವು ಹೇಳಿದ ನನಗೆ ಕುಮಾರಸ್ವಾಮಿ ಅವರು ನೀವು ಅಮಿತ್ ಶಾ ಜೊತೆ ಟಚ್ ಅಲ್ಲಿ ಇದ್ದೀರಾ ಅಂತ ಹೇಳಿದ್ರು ಅಂತ ಹೇಳಿದ್ರಿ.
ಅವ್ರು ಹೇಳಿಲ್ಲ.
ಯಾವ ದಾಖಲೆ ಮೇಲೆ ಹೇಳಿದ್ರಿ ನೀವು? If you asset ಹೇಳಿ ನನಗೆ.
ಲೋಗೋ ಡೌನ್ ಮಾಡಿ ಕವರ್.
ನಾನು ಅದಕ್ಕೆ ಹೇಳ್ತಾರೆ, ಅವ್ರು ಹೇಳಿದ್ರೆ ನಾನು ಡಿಫಾರ್ಮೇಶನ್ ಕೇಸ್ ಹಾಕ್ತೀನಿ ಅಂತ ಹೇಳ್ತಾ ಇರೋದು ನಾನು. ನೀವು ಸುಮ್ಮನೆ ಏನು ಹೇಳ್ದೆ ಹೋದ ಶಿವನ ನೀವು ನನ್ಗೆ ಲೀಕ್ ಮಾಡ್ತಾ ಇದ್ದೀರಾ, ಆಮೇಲೆ ಹೇಳ್ತಾ ಸೃಷ್ಟಿ ಮಾಡ್ತಾ ಇದ್ದೀರಾ ನೀವು, ಆಮೇಲೆ ನೋಡಿದ್ರೆ ವಿಜೇಂದ್ರನ ಹೆಸರು ಹೇಳ್ತಾ ಇದ್ದೀರಾ.
ಅಣ್ಣ, ಕ್ಯಾಮ್ರಾ ಹಿಂದ್ಗಡೆ ತಕೊಳ್ಳೋಣ.
ಈ ಕೆಲಸಕ್ಕೆಲ್ಲ ನೀವೆಲ್ಲ ಹೋಗ್ಬಿಟ್ಟು ನಿಮ್ಮ ರೆಪ್ಯುಟೇಷನ್ ಎಲ್ಲ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ. ನೀವು ಹಾಳಾಗೋದಲ್ದೆ ನಾವು ನಲವತ್ತೈದು ವರ್ಷ ರಾಜಕಾರಣ ಮಾಡ್ಕೊಂಡು ಇಲ್ಲಿವರೆಗೂ ಬದುಕಿದೀವಿ ನಾವು. ಯಾವ ರೀತಿ ಏನಾದ್ರು ಹೆಚ್ಚು ಕಮ್ಮಿ ಮಾಡಿದ್ರೆ ಯಾವ ಟಿವಿಯನ್ನು ಇದು ಮಾಡ್ತೀರೋ ನಾನು ಸುಮ್ಮನೆ ಬಿಡೋದಿಲ್ಲ, ನಿಮ್ಮ ಮೇಲೆ ಬೆನ್ನತ್ತಿ ಬಿಡ್ತೀನಿ. ನಿನಗೆ ಹಿಂದೆ ಟಿವಿ ನೈನ್ ಹೆಂಗ್ ಬೆನ್ನತ್ತಿದೆ ಹಂಗೆ ನಾನು.